ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಒಂದು ಹೊಸ ಟಾಪಿಕ್ ತಗೊಂಡು ಬಂದಿದ್ದೀವಿ. ಟಾಪಿಕ್ ಅಲ್ಲ, ನಾವು ಬಂದಿದ್ದೀವಿ. ಅದು ಹಲಸು ಮೇಳ ಮಂಗಳೂರಿನ ನಂತೂರಲ್ಲಿ ಶ್ರೀ ಭಾರತಿ ಕಾಲೇಜಿನ. ಆ, ಇಲ್ಲಿ ಕಾಲೇಜು, ಇಲ್ಲಿ ಇದು ಅದರ ಈ ಆ ಸೈಡ್ ಅಲ್ಲೆಲ್ಲ ಪಾರ್ಕಿಂಗ್ ಉಂಟಲ್ಲ. ಮತ್ತೆ ಇಲ್ಲೊಂದು ಹಾಲಿನಾಗಿಂತ ಮಾಡಿಟ್ಟಿದ್ದಾರೆ. ಅದರಲ್ಲಿ ಸ್ಟಾಲ್ಸ್, ಹಲಸಿನಕಾಯಿ ರಿಲೇಟೆಡ್ ಎಲ್ಲ, ಹಲಸಿನಕಾಯಿ ಅಪ್ಪ ಹಪ್ಪಳ, ಮತ್ತೆ ಗುಜ್ಜೆ ಸಹ ಸೇರ್ತಾ ಉಂಟು, ಗುಜ್ಜೆ ಸಹ ಉಂಟು ಅದರಲ್ಲಿ. ಈಗ ನಾವು ಬಂದದ್ದಷ್ಟು ನೋಡ, ಒಳಗೋಗಿ ಎಂತೆಲ್ಲ ಉಂಟಂತ.
ಜೀರೋ
ನೋಡಿ ಫ್ರೆಂಡ್ಸ್, ಇಲ್ಲಿ ಗುಜ್ಜೆ ಮಂಚೂರಿ ಉಂಟು ನೋಡಿ.
ಓಪನ್ ಆಗಿದೆ. ದಯವಿಟ್ಟು ಮಾಲೀಕರು ಹೋಗಿ ಅದನ್ನು ಮುಚ್ಚಬೇಕಾಗಿ ವಿನಂತಿ. ಬೇಳೆ ಬುಡ್ಡಣ್ಣ ಅತ್ಯಂತ ರುಚಿಕರವಾದ, ಬಹಳ ಅಪರೂಪದ. ದಯ- ದಯವಿಟ್ಟು ಎಲ್ಲರೂ ಅದನ್ನು
ಫ್ರೆಂಡ್ಸ್, ಇಲ್ಲಿ ಸೇಮಿಗೆ ಮತ್ತೆ ಬಾಳೆಹಣ್ಣು ರಸಾಯನ ಉಂಟು.
ರುಚಿಯನ್ನು ಅನುಭವಿಸಬೇಕಾಗಿ ವಿನಂತಿ.
ಫ್ರೆಂಡ್ಸ್, ಇಲ್ಲಿ ಮತ್ತೆ ಉಂಟಲ್ಲ, ಆ, ಬಾಳೆಕಾಯಿ ಮತ್ತೆ ಹಲಸಿನ ಹಣ್ಣು, ಅದರ ರಿಲೇಟೆಡ್ ತುಂಬ ಫುಡ್ಸ್ ಮತ್ತೆ ತಿಂಡಿ ಎಲ್ಲ ಉಂಟು. ಫ್ರೆಂಡ್ಸ್, ಇಲ್ಲಿ ಹಲಸಿನ ಹಣ್ಣಿದು ಕೊಟ್ಟಿಗೆ ಉಂಟು ನೋಡಿ. ಫ್ರೆಂಡ್ಸ್, ನನಗೊಂದು ಆ, ಹೇಳ್ತೀನಿ, ಇದು ಇದರ ಹೆಸರೆಂತ ಗೊತ್ತುಂಟಾ? ಹಲಸಿನ ಹಣ್ಣಿದು ಗುಡ್ಡ ಅಣ್ಣ ಅಂತ. ತಿಂದು ನೋಡಿ, ಸೂಪರ್ ಟೇಸ್ಟ್ ಇತ್ತು. ಫ್ರೆಂಡ್ಸ್, ಇದು ಗುಜ್ಜೆ ಒಳ್ಳೆ ಉಂಟು. ಬಟಾಟೆ ಗುಜ್ಜೆ ಫೀಲಿಂಗ್.
ಫ್ರೆಂಡ್ಸ್, ಇದೊಂದು ಸ್ಪೆಷಲ್. ಇದು ಹಲಸಿನಕಾಯಿಯ ಹಪ್ಪಳ ಉಂಟಲ್ಲ, ಅದರ ಚಾಟ್ ಮಾಡಿ ಕೊಡ್ತಾ ಇದ್ದಾರೆ. ಚರ್ಮುರಿ ಮಾಡುವಾಗೆ ಚರ್ಮುರಿಯ ಅಲ್ಲಿ ಹೊರಿಯಕ್ಕೆ ಹಾಕುವ ಬದಲು ಹಪ್ಪಳ ಹಾಕ್ತಾರೆ ಹಲಸಿನಕಾಯಿದು. ನೋಡಿ, ನಾನು ಒಂದು ಪ್ಲೇಟ್ ತಿಂದೆ. ಫಸ್ಟಿಗೆ ಅಜ್ಜ ಒಂದು ತಕೊಂಡ್ರೆ ಅದ್ರ ಒಳ್ಳೆ ಆಯ್ತು, ಅದಕ್ಕೆ ನಾನು ಒಂದು ತಕೊಂಡೆ. ಫ್ರೆಂಡ್ಸ್, ಇಲ್ಲಿ ಒಂದು ಕಿಚನ್ ರೂಮ್ ನೋಡಿ. ರೂಮ್ ಅಲ್ಲ, ಮೇಲೆ ಶೀಟಲ್ಲಿ ಉಂಟಲ್ಲ ನೋಡಿ. ಇಲ್ಲಿ ಒಳ್ಳೆ ಕ್ಲೀನ್ ನೀಟ್ ಇಟ್ಟಿದ್ದಾರೆ ಎಲ್ಲ. ಫ್ರೆಂಡ್ಸ್, ಇಲ್ಲಿ ನೇರಳೆ ಹಣ್ಣು ಮತ್ತೆ ಡ್ರ್ಯಾಗನ್ ಫ್ರೂಟ್ ಎಲ್ಲ ಸೇಲ್ ಮಾಡ್ತಾ ಇದ್ರು. ಒಳ್ಳೆ ಇತ್ತು ಇದು. ನೇರಳೆ ಹಣ್ಣಂತೂ ಸ್ಪೆಷಲಿ ಒಳ್ಳೆ ಇತ್ತು.
ನೋಡಿ, ಇದು ಸ್ಲೈಡ್ ಮಲ್ಟಿಪರ್ಪಸ್ ಕ್ಲೀನಿಂಗ್ ಲಿಕ್ವಿಡ್ ಅಂತ ಹೇಳಿ ನಿಮಗೆ ವೆಹಿಕಲ್ ವಾಶ್, ಡಿಶ್ ವಾಶಿಗೆ ಎಕ್ಸಲೆಂಟ್ ರಿಸಲ್ಟ್ ಕೊಡ್ತದೆ. ಇದು ಪಿ ಎಚ್ ಬ್ಯಾಲೆನ್ಸರ್. ಕೆಲವರಿಗೆ ಕೈ ಎಲ್ಲ ಹೊಡೆಯುವುದೆಲ್ಲ ಎಲರ್ಜಿ ಆಗುದಿರ್ತದಲ್ಲ, ಅವರಿಗೆ ಫಸ್ಟ್ ಕ್ಲಾಸ್ ಆಗ್ತದೆ ಇದು, ಆಯ್ತಾ? ನೋಡಿ, ಇದು ನಮ್ಮದು ಇನ್ನೊಂದು ಪ್ರಾಡಕ್ಟ್ ಸ್ಲೈಡ್ ಎಂ ಡಿ ಅಂತ ಹೇಳಿ. ಇದು ನಿಮಗೆ ಇದು ಯೂಸ್ ಮಾಡಿದ್ರೆ ನಿಮಗೆ ಇದು ಫ್ಯಾಬ್ರಿಕ್ ಕಂಡೀಷನರ್ ಇದೆಲ್ಲ ಅದೆಲ್ಲ ಬೇಕಾಗುದಿಲ್ಲ, ಆಯ್ತಾ? ನಮ್ಮದೇ ಪ್ರಾಡಕ್ಟ್ ಇದು. ಸ್ಲೈಡ್ ಸುಗಂಧ್ ಅಂತ ಹೇಳಿ ಫಿನಾಯಿಲ್, ಇದು ಬೇರೆ ಬೇರೆ ಫ್ಲೇವರ್ ಅಲ್ಲಿ ಬರ್ತದೆ. ಟಾಯ್ಲೆಟ್ ಕ್ಲೀನರ್ಸ್ ಸ್ಲೈಡ್ ಎಪಿಕ್ ಅಂತ ಹೇಳಿ, ಸ್ಲೈಡ್ ವೈಪಾಲ್ ಅಂತ ಹೇಳಿ, ಇದು ಫ್ಲೋರ್ ಕ್ಲೀನಿಂಗ್ ಇರುವಂತದ್ದು. ನಿಮ್ಮ ಟೈಲ್ಸ್ ಮತ್ತೆ ಇಲ್ಲ ಬಾತ್ರೂಮು ಆ ತರದ ಫ್ಲೋರ್ ಕ್ಲೀನರ್ ಯೂಸ್ ಮಾಡಬಹುದು. ಇದು ಕೂಡ ಅಷ್ಟೇ, ನಿಮಗೆ ಸ್ಯಾಂಡಲ್, ಡ್ರೀಮ್ ಫ್ಲವರ್, ಜಾಸ್ಮಿನ್ ಇದೆಲ್ಲ ಫ್ಲೇವರ್ ಅಲ್ಲಿ ಬರ್ತದೆ. ಮತ್ತೆ ನಿಮಗೆ ಯಾವುದೇ ತರದ ಹೌಸ್ ಕೀಪಿಂಗ್ ಪ್ರಾಡಕ್ಟ್ ಬೇಕಿದ್ರೆ ನಾವು ಮಾಡಿಕೊಡ್ತೇವೆ. ಆರ್ಡರ್ ಬೇಸಿಸ್, ನಿಮ್ಮ ರಿಕ್ವೈರ್ಮೆಂಟ್ ಏನುಂಟು ಅದಕ್ಕೆ ಬೇಕಾದಾಗೆ ಮಾಡಿಕೊಡುವಂತ ಜವಾಬ್ದಾರಿ ನಮ್ಮದು. ನೀವು ಆರ್ಡರ್ ಕೊಟ್ರೆ ಮನೆಯವರೆಗೆ ತಲುಪಿಸುವ ವ್ಯವಸ್ಥೆ ಉಂಟು.
ಫ್ರೆಂಡ್ಸ್, ಇವರೆಲ್ಲ ಉಂಟಲ್ಲ ಸಣ್ಣ ಕೈಗಾರಿಕೆಯಲ್ಲಿ ಮಾಡುದಂದ್ರೆ ಮನೆಯಲ್ಲೇ ಮಾಡುದೆಲ್ಲ, ಮತ್ತೆ ಒಳ್ಳೆ ಕ್ವಾಲಿಟಿ ಸಹ ಉಂಟು. ಆದ್ರೆ ನಮಗೆ ಗೊತ್ತಿರೋರು ನೀವು ಸಹ ಬ- ಬಂದು ಇವರಿಗೆಲ್ಲ ಸಪೋರ್ಟ್ ಕೊಡಿ. ಇಲ್ಲಿ ಹೆಚ್ಚು ಹೆಚ್ಚಂದ್ರೆ ಹೆಚ್ಚು ಮನೆಯಲ್ಲಿ ಮಾಡಿದ್ದೇ ಇರುದು. ಹ್ಮ್, ಮತ್ತೆ ಅದು ಆ ಕ್ಲೀನರ್ ಒಂದು ಸ್ಮೆಲ್ ನೋಡಿ ಸೂಪರ್ ಇತ್ತು. ಫ್ರೆಂಡ್ಸ್, ಇಲ್ಲಿ ಆ, ಮತ್ತೊಂದು ವಿಡಿಯೋ ನೋಡಿರ್ಬೋದು, ಅದೇ ಸೀನಲ್ಲಿ ಅಗರಬತ್ತಿ ಇತ್ತು ಸೈಡ್ ಅಲ್ಲಿ, ಅದು ಸಹ ಒಳ್ಳೆ ಉಂಟು. ನೀವು ಸಹ ಇವರಿಗೆಲ್ಲ ಬಂದು ಸಪೋರ್ಟ್ ಕೊಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.